ಕೋರ್ಟ್ ಆದೇಶದಂತೆ ಸಿಎಂ ಸಿದ್ದರಾಮಯ್ಯ ವಿರುದ್ಧ FIR ದಾಖಲಾಗಿದೆ. ಸಿದ್ದರಾಮಯ್ಯ ಕುಟುಂಬಕ್ಕೆ ಮೂಡ ಮಹಾ ಸಂಕಷ್ಟ ಎದುರಾಗುವಂತ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ತವರು ಕ್ಷೇತ್ರದಲ್ಲೇ ಸಿಎಂ ಸಿದ್ದರಾಮಯ್ಯ ವಿರುದ್ಧ FIR ದಾಖಲಾಗಿದೆ. ಜನಪ್ರತಿನಿಧಿಗಳ ಕೋರ್ಟ್ ಆದೇಶದಂತೆ ಲೋಕಾಯುಕ್ತ ಕ್ರಮವನ್ನು ಕೈಗೊಳ್ಳುತ್ತೆ. ಭೂ ಅಕ್ರಮದಲ್ಲಿ ಸಿಎಂ ಕುಟುಂಬದ ವಿರುದ್ಧ FIR ದಾಖಲು ಮಾಡಿರುವಂತಹ ಹಿನ್ನೆಲೆಯಲ್ಲಿ ಸಹಜವಾಗಿ ನೋಟಿಸ್ ಕೊಡಲಾಗತ್ತೆ. ಆ ನೋಟಿಸ್ಗೆ ವಿಚಾರಣೆಗೆ ಬರುವಂತೆ ನೋಟಿಸ್ ಕೊಡಲಾಗತ್ತೆ. ಆವಾಗ ವಿಚಾರಣೆಗೆ ಹಾಜರಾಗಬೇಕಾಗತ್ತೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯ ವಿರುದ್ಧ ಕೇಳಿ ಬಂದಿರುವಂಥ ಬಹಳ ಗಂಭೀರ ಆರೋಪ ಇದು. 40 ವರ್ಷದ ರಾಜಕೀಯ ಜೀವನದ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಈ ಪ್ರಕರಣವನ್ನು ಎದುರಿಸ್ತಾ ಇದ್ದಾರೆ. ಮೊದಲ ಪ್ರಕರಣ. ಈ ಪ್ರಕರಣದಲ್ಲಿ ಈ ರೀತಿಯ ಸಮಸ್ಯೆ ಸಿದ್ದರಾಮಯ್ಯ ಅವರ ಮೇಲೆ ಇರುವಂಥದ್ದು. ಈಗ FIR ದಾಖಲಾಗಿದೆ. ಮುಂದೆ ಏನು ಅನ್ನುವಂಥದ್ದು. FIR ದಾಖಲಾಯಿತು, ನೋಟಿಸ್ ಕೊಡ್ತಾರೆ ತನಿಖೆಗೆ ಬನ್ನಿ ಅಂತೇಳಿ. ಹೈಕೋರ್ಟ್ ಕೊಟ್ಟಿರುವಂಥ ಅಂಶಗಳ ಆಧಾರದ ಮೇಲೆ ತನಿಖೆ ಆಗತ್ತೆ. ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ, ತನಿಖೆಗೆ ಸಹಕರಿಸ್ತೀನಿ, ಆದರೆ ನಾನು ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡೋದಿಲ್ಲ ಅಂತೇಳಿ. ರೂಲ್ಸ್ ಪ್ರಕಾರ, ಕಾನೂನಿನ ಪ್ರಕಾರ ಕೊಡಲೇಬೇಕು ಅಂತೇನಿಲ್ಲ. ಆದರೆ ಲೋಕಾಯುಕ್ತ ಇಲ್ಲಿ ತನಿಖೆ ಮಾಡ್ತಾ ಇದೆ, ಅದು ಒಂದು ವಿಚಾರ ಬೇರೆ. ಸೊ ಯಾರೇ ತನಿಖೆ ಮಾಡಿದರೂ ಕೂಡ ತನಿಖೆಗೆ ಸಂಪೂರ್ಣವಾಗಿ ಸಹಕರಿಸ್ತೀನಿ. ಈ ತನಿಖೆಗೆ ಆಗಿರ್ಬೋದು ಅಥವಾ ಈ ದ್ವೇಷದ ರಾಜಕಾರಣಕ್ಕೆ ನಾನು ಜಗ್ಗೋದಿಲ್ಲ, ಬಗ್ಗೋದಿಲ್ಲ ಅನ್ನುವಂಥ ಮಾತನ್ನ ಸಿದ್ದರಾಮಯ್ಯವರು ಹೇಳ್ತಾ ಇದ್ದಾರೆ. ಆದರೆ ಈಗಿರುವಂಥದ್ದು FIR ದಾಖಲಾಗಿದೆ. ಮೂಡ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಯನ್ನು ಹಾಜರಾಗಬೇಕಾಗತ್ತೆ. ಜೊತೆಗೆ ಬಹಳ ಮುಖ್ಯವಾಗಿ ಇಲ್ಲಿ ಸಿದ್ದರಾಮಯ್ಯ ಜೊತೆ ಜೊತೆಗೆ ಅವರ ಪತ್ನಿ ಮೇಲೂ ಕೂಡ ಈಗ FIR ದಾಖಲಾಗಿದೆ. A1 ಆರೋಪಿ ಸಿದ್ದರಾಮಯ್ಯ, ಇನ್ನು A2 CM ಅಂದರೆ ಸಿದ್ದರಾಮಯ್ಯ ಧರ್ಮಪತ್ನಿ ಪಾರ್ವತಿ ಅವರ ಹೆಸರು ಇದೆ. ಹಾಗೆ A4, A1, A2, A3, A4 ಹಂಗೆ ಆ ರೀತಿಯಾಗಿ ಕೊಟ್ಟಿರುವಂಥದ್ದು. So A1 Siddaramaiah, A2 CM ಪತ್ನಿ ಪಾರ್ವತಿ, ಮಲ್ಲಿಕಾರ್ಜುನ ಸ್ವಾಮಿ A3 ಅಂದರೆ ಬಾಮೈದ, ಭೂಮಾಲೀಕ ದೇವರಾಜು A4 ಆರೋಪಿ. ಲೋಕಾಯುಕ್ತ ಅಧಿಕಾರಿಗಳಿಂದ ಈಗ FIR ದಾಖಲಾಗಿದೆ. ಕೋರ್ಟ್ ಆದೇಶದಂತೆ ಲೋಕಾಯುಕ್ತ ಪೊಲೀಸರು ಕ್ರಮವನ್ನು ತೆಗೆದುಕೊಳ್ತಾರೆ. ಯಾವಾಗ ವಿಚಾರಣೆಗೆ ಹಾಜರಾಗಬಹುದು? ಬಹುಶಃ ಸೋಮವಾರ ವಿಚಾರಣೆಗೆ ಹಾಜರಾಗುವಂತಹ ಸಾಧ್ಯತೆ ಇದೆ. ನೋಟಿಸ್ ಕೊಡಲಾಗತ್ತೆ, ಆ ನೋಟಿಸ್ಗೆ ಬರಬೇಕು ಅಂಥೇಳಿ ಉಲ್ಲೇಖ ಮಾಡಿರ್ತಾರೆ. ಅದೇ ರೀತಿಯಾಗಿ ವಿಚಾರಣೆಗೆ ಹಾಜರಾಗಬಹುದು. ಮುಂದೆ ಇರುವಂಥದ್ದು ಏನು, ಏನು ಮಾಡಬಹುದು ಸಿದ್ದರಾಮಯ್ಯನವರು ಅನ್ನುವಂಥ ಪ್ರಶ್ನೆ ಈಗ. ಏನಿಲ್ಲ, ವಿಭಾಗೀಯ ಪೀಠಕ್ಕೆ ಹೋಗಿ ಅರ್ಜಿಯನ್ನು ಸಲ್ಲಿಸಬಹುದು ಮಧ್ಯಂತರ ತಡೆಯಾಜ್ಞೆಗೆ. ಅಲ್ಲಿ ಸಿದ್ದರಾಮಯ್ಯ ಪರವಾಗಿ ಆದೇಶ ಬರುತ್ತೋ ಗೊತ್ತಿಲ್ಲ. ಅದು ಇಲ್ಲ ಅಂತಂದರೆ ಸುಪ್ರೀಂ ಕೋರ್ಟ್ಗೂ ಕೂಡ ಸಿದ್ದರಾಮಯ್ಯನವರು ಹೋಗೋಕ್ಕೆ ಅವಕಾಶ ಇದೆ. ಅದು ಬಿಟ್ಟರೆ ಬೇರೆ ಅವಕಾಶ ಇಲ್ಲ. ಬಟ್ ಹಿಂಗೆ ದಿನ ಕಳೆದಂತೆ ಸಿದ್ದರಾಮಯ್ಯಗೆ ಕಾನೂನಿನ ಸಂಕಷ್ಟ ಇದೆಯಲ್ಲ, ಅದು ಜಾಸ್ತಿ ಆಗ್ತಾನೆ ಇದೆ. ಅಂದರೆ ಒಂದೊಂದು ಬಾಗಿಲು ಕ್ಲೋಸ್ ಆಗ್ತಾ ಇದೆ. ಕಾನೂನಿನ ಬಾಗಿಲು ಇದೆಯಲ್ಲ, ಒಂದೊಂದು ಬಾಗಿಲು ಕ್ಲೋಸ್ ಆಗ್ತಾ ಇರುವಂಥದ್ದು. ಹಂಗಾಗಿ ಎಲ್ಲ ಮೂಡ ಹಗರಣದ ಆರೋಪ ಏನು ಕೇಳಿ ಬಂದಿದೆಯಲ್ಲ, ಅದೆಲ್ಲದಕ್ಕೂ ಕೂಡ ಉತ್ತರವನ್ನು ಕೊಡಬೇಕಾಗತ್ತೆ. ಸಿದ್ದರಾಮಯ್ಯನವರು ಹೇಳ್ತಾ ಇರುವಂಥದ್ದು, ನಾನೇನು ತಪ್ಪು ಮಾಡಿಲ್ಲ, ನಾನು ಯಾಕೆ ರಾಜೀನಾಮೆಯನ್ನು ಕೊಡಬೇಕು ಅಂತೇಳಿ. ಕಾದು ನೋಡಬೇಕು ಮುಂದಿನ ಹಂತದಲ್ಲಿ ಯಾವ ರೀತಿಯಾಗಿ ಈ ರಾಜಕೀಯ ಬೆಳವಣಿಗೆ ಆಗತ್ತೆ, ಈ ತನಿಖೆ ಹೇಗಾಗತ್ತೆ, ಯಾವ ರೀತಿಯಾಗಿ ಆಗತ್ತೆ ಅಂತೇಳಿ. ಇನ್ನೊಂದು ವಿಚಾರ, ಮೈಸೂರಿನಲ್ಲಿ FIR ಆಗಿದ್ದು, ತಮ್ಮ ತವರು ಜಿಲ್ಲೆಯಲ್ಲೇ FIR ಆಗಿದೆ. ಪ್ರಮುಖವಾಗಿ ನಿಮಗೆ ಗೊತ್ತಿದೆ ಯಾಕೆ FIR ಆಯಿತು ಅಂಥೇಳಿ. ಸೈಟ್ ವಿಚಾರವಾಗಿ 14 ಸೈಟನ್ನು ಕೊಟ್ಟಿದ್ದಾರೆ, ಯಾವ ಕಾರಣಕ್ಕಾಗಿ ಅಂತೇಳಿ. 2 ಸೈಟ್ ಜಾಗದಲ್ಲಿ 14 ಸೈಟನ್ನು ಕೊಟ್ಟಿರೋದು ಯಾಕೆ ಅಂತ ನೋಡಿ. ಸಿಎಂ ಕುಟುಂಬಕ್ಕೆ ಮಹಾ ಸಂಕಷ್ಟ ಎದುರು ಆಗತ್ತಾ ಅನ್ನೋದನ್ನು ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಈಗ ಸಿಎಂ ತವರಲ್ಲೇ ಸಿದ್ದರಾಮಯ್ಯ ಮೇಲೆ ಈಗ FIR ದಾಖಲು ಆಗಿದೆ. ಯಾವ್ಯಾವ ಸೆಕ್ಷನ್ ಅನ್ನೋದನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. IPC section 120, 120B, 166, 403, 420, 426, 465. ಇನ್ನು 468, 340, 351 ಅಡಿ ಸಿದ್ದರಾಮಯ್ಯ ವಿರುದ್ಧ FIR ದಾಖಲಾಗಿದೆ. ನೋಡಿ, ಸಿಎಂ ಸೇರಿ ಇತರೆ ಆರೋಪಿಗಳ ವಿರುದ್ಧ IPC section 120B ದಾಖಲಾಗಿರುವಂಥದ್ದು. ಕರ್ನಾಟಕ ಭೂ ಕಬಳಿಕೆ ನಿಷೇಧ ಕಾಯ್ದೆ 2011ರ ಕಲಂ ಕೇಸ್ನ ಅಡಿಯಲ್ಲಿ ಈ ರೀತಿಯ FIR ಅನ್ನು ದಾಖಲಿಸಿಕೊಳ್ಳಲಾಗಿದೆ. ಸೊ ಇತರೆ ಆರೋಪಿಗಳಿಗೂ ಕೂಡ IPC section 120B ಅನ್ನು ಹಾಕಲಾಗಿದೆ. ಇನ್ನು ಈ ಕಲಂ ಏನೆಲ್ಲ ಹೇಳುತ್ತೆ ಅನ್ನೋದನ್ನು ಕೂಡ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಅಂದ್ರೆ ಯಾವ ಸೆಕ್ಷನ್ ಏನು ಹೇಳುತ್ತೆ ಅಂತ. ಭ್ರಷ್ಟಾಚಾರ ತಡೆ ಕಾಯ್ದೆ 1988, ಬೇನಾಮಿ ಆಸ್ತಿ ವಹಿವಾಟು ಕಾಯ್ದೆ 1988ರ ಅಡಿಯಲ್ಲಿ FIR ದಾಖಲಿಸಿಕೊಳ್ಳಲಾಗಿದೆ. ಸಿದ್ದರಾಮಯ್ಯ ವಿರುದ್ಧ ಸೆಕ್ಷನ್ 120B criminal ಪಿತೂರಿ ಪ್ರಕರಣ ಅಂತ ಹೇಳುತ್ತೆ 120B. ಇನ್ನು 166 ಇದೇನು ಹೇಳುತ್ತೆ? ಸಾರ್ವಜನಿಕ ಸೇವಕ ಕಾನೂನು ಉಲ್ಲಂಘನೆ ಮಾಡುವುದು, ಅದರ ಅಡಿಯಲ್ಲಿ FIR ದಾಖಲಿಸಿಕೊಳ್ಳಲಾಗಿದೆ. ಸೆಕ್ಷನ್ 403, 166 ಆದ ನಂತರ 403. ಸೊ ಆಸ್ತಿಯ ದುರ್ಬಳಕೆ, 403 ಹೇಳುವಂಥದ್ದು ಆಸ್ತಿಯ ದುರ್ಬಳಕೆಯನ್ನು ಮಾಡಿಕೊಳ್ಳಲಾಗಿದೆ. ಇದೆಲ್ಲವನ್ನ ನೋಡ್ತಾ ಇದ್ರೆ ನಾನ್ ಬೇಲೆಬಲ್ ಕೇಸ್ಗಳು ಇದೆಲ್ಲವು. 406 ಏನು ಹೇಳುತ್ತೆ? ನಂಬಿಕೆಯ ಉಲ್ಲಂಘನೆ ಆಗಿದೆ. ಈ ಆಯಾಮದ ಮುಖಾಂತರ ತನಿಖೆ ಆಗುತ್ತೆ. ಇನ್ನು ಸೆಕ್ಷನ್ 420 ವಂಚನೆ ಇದು. ಇನ್ನು 420 ದುಷ್ಕೃತ್ಯ. ಇನ್ನು 465 ಫೋರ್ಜರಿ ಮಾಡಿ ಆಸ್ತಿಯನ್ನು ಪಡೆದುಕೊಂಡಿದ್ದಾರೆ ಅನ್ನುವಂಥ ಆರೋಪ ಬರುತ್ತೆ. ಸೆಕ್ಷನ್ 468 ವಂಚನೆ ಉದ್ದೇಶಕ್ಕಾಗಿ ದಾಖಲೆಯನ್ನ ಫೋರ್ಜರಿಯಾಗಿ ಕೇಸ್ ಹಾಕಲಾಗಿದೆ ಅಂಥೇಳಿ.
ಇನ್ನು 340 ಏನು ಹೇಳುತ್ತೆ? ಅಕ್ರಮ ಬಂಧನ. 351 ಇತರರಿಗೆ ಹಾನಿ ಮಾಡುವುದು ಅಂತ ಹೇಳುತ್ತೆ. ಎಲ್ಲ ಸೆಕ್ಷನ್ಗಳನ್ನು ನೋಡ್ತಾ ಇದ್ರೆ ನಿಜವಾಗಲೂ ಕೂಡ ಈ ಎಲ್ಲ ಸೆಕ್ಷನ್ಗಳಿದಾವಲ್ಲ, ಇದೆಲ್ಲವೂ ಕೂಡ ಸಿದ್ದರಾಮಯ್ಯಗೆ ಸಂಕಷ್ಟ ಕೊಡುವಂಥದ್ದು ಎಲ್ಲವೂ ಕೂಡ ಇದೆ. ಹಾಗಂತೇಳಿ ಬೇಲ್ ಸಿಗೋದಿಲ್ಲ ಅಂತೇನಿಲ್ಲ, ನಿರೀಕ್ಷಣಾ ಜಾಮೀನಿಗೆ ಅಪ್ಲಿಕೇಶನ್ ಆಗಬಹುದು. ಆದರೆ ಈ ಸೆಕ್ಷನ್ಗಳನ್ನು ನೋಡ್ತಾ ಇದ್ರೆ ಕಷ್ಟ ಆಗುವಂಥ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ಈಗ ಸಿದ್ದರಾಮಯ್ಯವರು ಮೈಸೂರಿನಲ್ಲೇ ಇದ್ದಾರೆ, ಅವರ ಜೊತೆಗೆ ಈಗ ಅವರ ವಿರುದ್ಧ FIR ಕೂಡ ದಾಖಲಾಗಿದೆ. ಸೊ ಈ ಮೈಸೂರು ಬಗ್ಗೆ, ಮೈಸೂರಿನಲ್ಲಿ ಇರುವಂಥ ಹಿನ್ನೆಲೆಯಲ್ಲಿ ಈ ಬಗ್ಗೆ ಏನಾದರೂ ರಿಯಾಕ್ಟ್ ಮಾಡಿದಾರಾ?
ಹೇಮಕುಮಾರ್, ಸದ್ಯಕ್ಕೆ ಯಾವುದೇ ರೀತಿಯಾದಂತಹ ರಿಯಾಕ್ಟ್ ಅವರು ಸಿಎಂ ಮಾಡಿಲ್ಲ. ಯಾಕಂದ್ರೆ ಬೆಳಗಿನಿಂದಲೂ ಕೂಡ ಕೆಡಿಪಿ ಸಭೆಯಲ್ಲಿ ಸಿಎಂ ಅವರು ಈಗಾಗಲೇ ಬ್ಯುಸಿ ಆಗಿರುವಂತದ್ದು. ಈ ಕ್ಷಣಕ್ಕೂ ಕೂಡ ಇನ್ನು ಕೆಡಿಪಿ ಸಭೆ ಈಗಾಗಲೇ ಮುಂದುವರಿತಾ ಇದೆ. ಆದ್ರೆ ಅವರು ಒಂದು ಕಡೆ ಕೆಡಿಪಿ ಸಭೆಯನ್ನ ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ಈಗಾಗಲೇ FIR ಕೂಡ ದಾಖಲಾಗಿರುವಂತದ್ದು. ಸ್ವತಃ ಕರ್ನಾಟಕ ಲೋಕಾಯುಕ್ತ ಮೈಸೂರು ವಿಭಾಗದಿಂದ ಈ ಒಂದು ದೂರು ಕೂಡ ದಾಖಲಾಗಿದೆ. ಪ್ರಮುಖವಾಗಿ FIR ಅನ್ನ ದಾಖಲಿಸಿಕೊಂಡಿದ್ದಾರೆ. ನಿನ್ನೆ ಅಷ್ಟೇ ಹೈಕೋರ್ಟ್ ಸೂಚನೆಯನ್ನು ಕೂಡ ಕೊಟ್ಟಿತ್ತು, ನಿನ್ನೆ ಆಗ್ಬೇಕು ಅಂತ ಹೇಳಿ. ಆದ್ರೆ ಇವತ್ತು ಪ್ರಮುಖವಾಗಿ ಈ ಸಂಜೆಯಲ್ಲಿ ಪ್ರಮುಖವಾಗಿ FIR ಕೂಡ ಮಾಡಿದ್ರೆ, ಸ್ವತಃ ಸ್ನೇಹಮಯಿ ಕೃಷ್ಣ ಅವರು ಕೂಡ ಸಾಕಷ್ಟು ಹೋರಾಟವನ್ನ ಮಾಡಿದ್ರು. ಮಾತ್ರ ಅಲ್ಲ, ಠಾಣೆಗೂ ಕೂಡ ಹೋಗಿ ಇಲ್ಲ ಈ FIR ಆಗಿಲ್ಲ ಅಂತಂದ್ರೆ ನಾನು ಮುಂದೆ ಕೈಗೊಳ್ತೇನೆ ಅನ್ನೋ ರೀತಿಯಲ್ಲೂ ಕೂಡ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಅದರ ಅನ್ವಯ ಇವತ್ತು ಲೋಕಾಯುಕ್ತ SP ಅವರು ಒಂದು ಸೂಚನೆ ಮೇರೆಗೆ ಪ್ರಮುಖವಾಗಿ ಆ ಒಂದು FIR ಅನ್ನು ಕೂಡ ಈಗಾಗಲೇ ದಾಖಲಿಸಿರುವಂತದ್ದು. ಈಗ ಸದ್ಯಕ್ಕೆ ಸಾಕಷ್ಟು ಸೆಕ್ಷನ್ ಗಳನ್ನ ಹಾಕಿ ಈಗಾಗಲೇ ಸಿಎಂ ಅವರ ವಿರುದ್ಧವಾಗಿ FIR ಕೂಡ ಆಗಿರುವಂತದ್ದು. ಸಿಎಂ ಅವರು ಈಗಷ್ಟೇ ಕೆಡಿಪಿ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಅಧಿಕಾರಿಗಳಿಗೆ ಏನೇನ್ ಕೆಲಸ ಆಗಿದೆ, ಪ್ರಗತಿ ಪರಿಶೀಲನಾ ಸಭೆ ಸಂಪೂರ್ಣವಾಗಿ ಮಾಹಿತಿಯನ್ನು ಕೂಡ ಪಡ್ಕೋತಾ ಇದ್ದಾರೆ. ಜೊತೆಗೆ ದಸರಾದ ಅಚ್ಚುಕಟ್ಟಿನ ವ್ಯವಸ್ಥೆ ಆಗ್ಬೇಕು ಅಂತ ಹೇಳಿ ಈಗಾಗಲೇ ಮಾಹಿತಿಯನ್ನು ಕೂಡ ಕಲೆ ಹಾಕ್ತಿರುವಂತದ್ದು. ಈ ನಡುವೆ ಪ್ರಮುಖವಾಗಿ FIR ಆಗಿರೋ ಹಿನ್ನೆಲೆಯಲ್ಲಿ ಸ್ನೇಹಮಯಿ ಕೃಷ್ಣ ಅವರು ಕೂಡ ಒಂದು ಸ್ಟೇಟ್ಮೆಂಟ್ ಅನ್ನು ಕೂಡ ಈಗಷ್ಟೇ ಕೊಟ್ಟಿರುವಂತದ್ದು ಲೋಕಾಯುಕ್ತ ಕಚೇರಿಯ ಒಂದು ಮುಂಭಾಗದಲ್ಲೇ. ಅವರು ಹೇಳಿರುವಂತ ಪ್ರಕಾರವಾಗಿ ಈ ಒಂದು ತಾರ್ಕಿಕ ಅಂತ್ಯ ಆಗೋವರೆಗೂ ಕೂಡ, ಅಂದ್ರೆ ಮೂರದ ಒಂದು ಪ್ರಕರಣ ಏನಿದೆ ಇದು ತಾರ್ಕಿಕ ಅಂತ್ಯ ಕಾಣುವವರೆಗೂ ಕೂಡ ನಾನು ಈ ಪ್ರಕರಣವನ್ನ ಯಾವುದೇ ಕಾರಣಕ್ಕೂ ಕೂಡ ಕೈ ಬಿಡೋದಿಲ್ಲ. ಒಂದು ತಾರ್ಕಿಕ ಅಂತ್ಯ ಆದ ನಂತರದಲ್ಲೇ ಈ ಪ್ರಕರಣಕ್ಕೆ ನಾನು ತಿಲಾಂಜಲಿಯನ್ನ ಇಡ್ತೇನೆ. ಅಲ್ಲಿಯವರೆಗೂ ಕೂಡ ನನ್ನ ಹೋರಾಟ ನಿತ್ಯ ನಿರಂತರವಾಗಿ ಇದ್ದೇ ಇರುತ್ತೆ. ಮಾತ್ರ ಅಲ್ಲ, ಸಿಎಂ ಅವರ ವಿರುದ್ಧ ಇವತ್ತು ನಾನು ಒಬ್ಬ ಸಾಮಾನ್ಯ, ನನ್ನ ವಿರುದ್ಧ ಸಾಕಷ್ಟು ಆರೋಪಗಳನ್ನ ಮಾಡಿದ್ರು, ಬೀದಿಯಲ್ಲಿ ಹೋಗುವಂತ ಒಬ್ಬ ವ್ಯಕ್ತಿ ಅಂತ ಹೇಳಿದ್ರು. ಆ ಬೀದಿಯಲ್ಲಿ ಹೋಗುವಂತ ವ್ಯಕ್ತಿಗೆ ಇವತ್ತು ಸಿಎಂ ಅವರ ವಿರುದ್ಧ ದೂರು ದಾಖಲಿಸುವಂತ ಒಂದು ಶಕ್ತಿ ಇದೆ ಅಂತಂದ್ರೆ ನಮ್ಮ ಭಾರತೀಯ ಸಂವಿಧಾನದಲ್ಲಿ ಇರುವಂತ ಅದು ಶಕ್ತಿ ಅನ್ನೋ ಮಾತನ್ನು ಕೂಡ ಈಗಾಗಲೇ ಸ್ನೇಹಮಯಿ ಕೃಷ್ಣ ಅವರು ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಅಲ್ಲಿಗೆ ಸ್ನೇಹಮಯಿ ಕೃಷ್ಣ ಅವರ ಒಂದು ಹೋರಾಟ ನಿತ್ಯ ನಿರಂತರವಾಗಿ ಇರುತ್ತೆ ಅನ್ನೋದು ಸ್ಪಷ್ಟವಾಗಿ ಗೋಚರ ಆಗ್ತಿರುವಂತದ್ದು. ಇದರ ಜೊತೆಗೆ ಸಿಎಂ ಅವರು ಕೂಡ ಕೆಡಿಪಿ ಸಭೆ ಆದ ನಂತರದಲ್ಲಿ ಈ FIR ಬಗ್ಗೆ ಏನೇನು ಪ್ರತಿಕ್ರಿಯೆ ಕೊಡ್ತಾರೆ ಅಂತೇಳಿ ಕಾದ್ ನೋಡ್ಬೇಕಾಗುತ್ತೆ. Hemakumar.
Yes, okay, thank you Suresh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.